ರಾಷ್ಟ್ರ ರಾಜಧಾನಿ ನವದೆಹಲಿಯಲ್ಲಿ ನಮಗೆ ಎಲ್ಲ ಈ car accessories ಎಲ್ಲ ಕಡಿಮೆಗೆ ಸಿಗುತ್ತಂತ ಹಲವರು ಕೇಳಿದರು. ಅದಕ್ಕಾಗಿ ಕರೋಲ್ಬಾಗಲ್ಲಿರುವಂತಹ ಒಂದು ಸೇವಕ್ car accessories ಅಂತ ಹೇಳುವಂಥ ಒಂದು ಕಾರಿನ ಒಂದು ಶಾಪ್ ಏನಿದೆ, ಈ ಒಂದು ಆಕ್ಸೆಸರೀಸ್ ಶಾಪಲ್ಲಿ ನಾವು ವಿಡಿಯೋ ಮಾಡಿರುವಂಥದ್ದು. ಇದರ ಮುಂದುವರಿದ ಭಾಗ ಅಂದರೆ ಈ ಹಿಂದೆ ಇದರ ಒಂದು ಪಾರ್ಟ್ 1 ಬಂದಿತ್ತು. ಇದರ ಮುಂದುವರಿದ ಭಾಗ ಎರಡನೇ ಭಾಗ ಈ ಒಂದು ವಿಡಿಯೋದಲ್ಲಿ ನಾವು ಹಾಕ್ತಾ ಇರುವಂಥದ್ದು. ಈ ಮೊದಲನೇ ಭಾಗವನ್ನು ಯಾರಾದರೂ ನೋಡದೆ ಬಾಕಿಯಾಗಿದ್ದರೆ ಅದರ ಲಿಂಕನ್ನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ನೋಡ್ಕೊಂಡು ಬನ್ನಿ ಅಂತ ಹೇಳ್ತಾ ಅಲ್ಲಿ ಇರುವಂತಹ ಎಲ್ಲ ವಿಚಾರಗಳನ್ನು ಈ ವಿಡಿಯೋದಲ್ಲಿ ನಾನು ತಿಳಿಸ್ತಾ ಹೋಗ್ತೀನಿ.
ನಾವು ಇಲ್ಲಿ ಮೇಲೆ ಬಂದಾಗ ನಮಗೆ ಗೊತ್ತಾಗೋದೇ ಇಲ್ಲ ಇಷ್ಟೆಲ್ಲ ಐಟಮ್ಗಳಿವೆ ಅಂತ ಹೇಳುವಂಥದ್ದನ್ನ. ಇಲ್ಲಿ ನೋಡಿ, ವೀಲ್ ಕ್ಯಾಪ್ ಇಂದ ಹಿಡಿದು ಇದೆಲ್ಲ ಈ ರೀತಿ ಸೆಟ್ ಮಾಡಿ ಇಟ್ಟಿದ್ದಾರೆ. ಜೊತೆಗೆ ಕಾರಿಗೆ ಬೇಕಾದಂತಹ ಬೇರೆ ಬೇರೆ ಕಾರಿಗೆ ಬೇಕಾದಂತಹ ಫ್ರೇಮ್ಗಳು ಇಲ್ಲಿವೆ.
बॉडी कवर भी दिखा इधर, ये दिखा, ऑर्गेनाइजर निकाल एक, ये इसका दिखा, ये वाला,
ಇದು ನೋಡಿ, ಇದೆಲ್ಲ ಫ್ರೇಮ್ಗಳು ಮಾಡಿರುವಂಥದ್ದು. ಆದ್ರೆ ಇಲ್ಲಿ ಒಳಗಡೆ ಬಂದಾಗ ಗೊತ್ತಾಗುವಂಥದ್ದು ಇಲ್ಲಿ ಬೇರೆನೇ ಒಂದು ಲೋಕ ಇದೆ ಅಂತ ಹೇಳುವಂಥದ್ದು. ಇಲ್ಲಿ ನೋಡಿ, ಎಲ್ಲ ಫ್ಲೋರ್ ಮ್ಯಾಟ್ಸ್ ಇದು ಬೇರೆ ಬೇರೆ ರೀತಿಯ ಫ್ಲೋರ್ ಮ್ಯಾಟ್ಸ್, 3D, 5D, 7D ಅಂತ ಹೇಳುವಂಥದ್ದು.
ये दिखा इधर, बस एक ही बहुत है इधर।
ಜೊತೆಗೆ ಇಲ್ಲಿ ಇದು seat cushion and neck pillow.
ये दिखा, शीट दिखा, ये दिखा एक इधर, ये
Neck pillow ಬೇರೆ ನಾನು ಸಪ್ರೇಟ್ ತೋರಿಸ್ತೀನಿ. ಇದೆಲ್ಲ ಬ್ರಾಂಡೆಡ್ ಐಟಮ್ಸ್ ಆಯ್ತಾ.
इसको क्या कहते हैं, thank you.
ಇಲ್ಲಿ ನೋಡಿ, OEM fittings ಬೇರೆನೇ ಇದೆ ಐಟಮ್ಸ್. ಇದೆಲ್ಲ ಒಳಗಡೆ ಸ್ಟೋರ್ ಮಾಡಿಟ್ಟಿರುವಂಥದ್ದು, ಇದು ಹೊರಗಡೆ ಕಾಣೋದೇ ಇಲ್ಲ ಇಲ್ಲಿ ಬಂದಾಗ.
बस एक, वो कोई बात नहीं, एक ही दिखा।
ಮತ್ತೆ ಲೋವರ್ ಗಾರ್ನಿಶ್ ಎಲ್ಲ ಇಲ್ಲಿದೆ, ಎಲ್ಲ ಐಟಮ್ಗಳು ಇಲ್ಲಿವೆ.
हाँ भाई, ये दिखा दे,
ಇದು ಹೊರಗಡೆ ಬಂದಾಗ ಮಾತ್ರ, ಒಳಗಡೆ ಬಂದ್ರೆ ಮಾತ್ರ ಗೊತ್ತಾಗೋದು, ಹೊರಗಡೆಯಿಂದ ಇದು ಕಾಣ್ತಾನೆ ಇಲ್ಲ.
क्रोम आइटम दिखा दे।
ಇಲ್ಲೊಂದು ಡೋರ್ ಹಾಕಿದ್ರೆ ಇಲ್ಲಿ ಮುಗೀತೆ. ಇಲ್ಲಿ ನೋಡಿ, ಇಲ್ಲಿ ಬಂದಾಗ ಇದೊಂದು ಸೀಟ್ನ ಬ್ಯಾಕ್ ಇಡುವಂತಹ ಒಂದು
Organizer, it's organizer with food tray.
organiser ಇದು. Okay, ನಿಮಗೆ ಫುಡ್ ಟ್ರೇ ಜೊತೆಗೆ ಆರ್ಗನೈಸರ್ ಇದೆ. ಅಂದ್ರೆ ಸೀಟ್ನ ಬ್ಯಾಕ್ ಸೈಡ್ ಹಾಕುವಂಥದ್ದು. ಇದನ್ನ ಸೀಟ್ನ ಬ್ಯಾಕ್ ಸೈಡ್ ಹಾಕಿದ್ರೆ ನಮಗೆ ಇದನ್ನ ಫುಡ್ ಕೂಡ ಇದರಲ್ಲಿ ಇಟ್ಟು ಫುಡ್ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ. ಎಲ್ಲಾದ್ರೂ ಲಾಂಗ್ ಜರ್ನಿ ಹೋಗೋ ಟೈಮಲ್ಲಿ ಇದು ತುಂಬಾ ಅಂದ್ರೆ ತುಂಬಾ ಯೂಸ್ಫುಲ್ ಆಗಿರುತ್ತೆ.
You may fit your bottle, your
ಜೊತೆಗೆ ಇಲ್ಲಿ bottle holder ಇದೆ, ಜೊತೆಗೆ covers ಇದೆ, ಎಲ್ಲ ಐಟಮ್ ಕೂಡ ಇದೆ. ಟಿಶ್ಯೂ ಬಾಕ್ಸ್ ಇದೆ ಇದರಲ್ಲೇ, ಎಲ್ಲ ಇದರಲ್ಲೇ ಕೊಟ್ಟಿದ್ದಾರೆ.
tissue boxes हो गए, your newspaper.
ಕಿತನೆ
सस्ता है, 550.
550, 550 ರೂಪಾಯಿಗೆ ಇದು ಸಿಗುವಂಥದ್ದು. ಇನ್ನು ಕ್ರೋಮ್ ಫ್ರೇಮ್ ಬರುವಂಥದ್ದು, number plate frame ಇದು, number plate frame ಇದು ಕ್ರೋಮ್.
Frame for your number plate frame,
ಏಕಿತನೆ 400 peer, ಎರಡು ಸೆಟ್ಟಿಗೆ 400 ರೂಪಾಯಿ ಇದು ಎರಡು ಸೆಟ್ಟಿಗೆ.
400 pair.
ಇದು
This is necklace.
Neck rest ಇದು.
This is necklace and backrest, both are recommended by doctors.
Okay
It is also flexible.
Okay, flexible ಆಗಿರುವಂತಹ ಒಂದು ನೆಕ್ ರೆಸ್ಟ್ ಇದು, ಜೊತೆಗೆ ಆರ್ಮ್ ರೆಸ್ಟ್ ಇದು. ಯಾವ ರೀತಿ ಬೇಕಾದರೂ ಇದನ್ನು ಯೂಸ್ ಮಾಡ್ಕೋಬಹುದು.
This is your necklace.
ಇದು ನೋಡಿ ಯಾವ ರೀತಿ ಅಷ್ಟೊಂದು ಸಾಫ್ಟ್ ಆಗಿದೆ, ಆರಾಮಾಗಿ ಇದನ್ನು ಯೂಸ್ ಮಾಡ್ಕೋಬಹುದು. ಏಕಿತನ ಪ್ರೈಸ್?
वो जो 850 का है।
850 ಕಾಯ.
This is pair of 750.
ಇದು ಜೋಡಿಗೆ ಇದು 750 ಬರುವಂಥದ್ದು.
This 750 pair.
ಇದು Single ಪೀಸಿಗೆ ನಿಮಗೆ 850 ಬರುತ್ತೆ. ಇದು ಅಂದರೆ ಅಷ್ಟೊಂದು ಸಾಫ್ಟ್ ಆಗಿರುವಂಥದ್ದು. ಅಂದರೆ ನಮಗೆ ಯಾವ ರೀತಿ ನಾವು ಗಾಡೀಲಿ ಕೂತ್ಕೋತೀವಿ ಆ ರೀತಿ ಅದು ನಮ್ಮ ಆ ಒಂದು ಬಾಡಿ ಏನಿದೆ ಆ ಬಾಡಿಗೆ ಸೆಟ್ ಆಗಿ ಕೂರುವಂಥದ್ದು. ಯಾಕಂದರೆ ಫಿಟ್ ಆಗಿ ಬರುತ್ತೆ. ಎಲ್ಲಿ ಅಂದರೆ ಇಲ್ಲಾಂದರೆ ಈ ಬ್ಯಾಕಿಂದ ಲಾಂಗ್ ಜರ್ನಿಗೆಲ್ಲ ತುಂಬ ಟಯರ್ಡ್ ಆಗುವಂಥದ್ದು, ಬೆನ್ನು ನೋವು ಬರುವಂಥದ್ದು, ಬ್ಯಾಕ್ ಪೇನ್ ಎಲ್ಲ ಇದನ್ನೆಲ್ಲ ಇದು ನಿವಾರಿಸಬಹುದು ಅಂತ ಹೇಳುವಂತಹ ಒಂದು ಇದು.
उसको बंद कर।
ಯಾಕಂದ್ರೆ ಇದು ಡಾಕ್ಟರ್ ಕೂಡ ಇದನ್ನ ರೆಕಮೆಂಡ್ ಮಾಡಿರುವಂತ ಅಂತ ಹೇಳಿದ್ರು. ಅದರ ಬಾಕ್ಸ್ ಯಾವುದೋ ಒಂದು ನೋಡಿದೆ ಇಲ್ಲಿ, ಅದರಲ್ಲಿ ಕೂಡ ಹಾಗೆ ಯಾವುದೋ ಒಂದು ಬ್ರ್ಯಾಂಡ್ ಇದ್ದಿದ್ದು ಚೆನ್ನಾಗೇ ಇತ್ತು.
उसके बाद ये डैम्पिंग शीट लग जाएगी आपकी गाड़ी के, मालूम है you know, हाँ डैम्पिंग शीट लग जाएगा ताकि आपका जो नॉइज है वो सॉलिड हो जाएगा।
damping sheet, ಇದೊಂದು ಡ್ಯಾಂಪಿಂಗ್ ಶೀಟ್. ಇದನ್ನು ಯಾಕೆ ಯೂಸ್ ಮಾಡ್ತಾರೆ ಅಂತ ಹೇಳಿದ್ರೆ, ನಮ್ಮ ಕಾರಲ್ಲಿ ಏನು ಡೋರ್ ಬರುತ್ತೆ, ಡೋರ್ನ ಒಳಗಡೆಯಿಂದ ಇದನ್ನು ಫಿಕ್ಸ್ ಮಾಡುವಂಥದ್ದು. ಡೋರ್ನ ಒಂದು ಸ್ಪೇಸ್ ಬರುತ್ತೆ, ಪ್ಯಾಡ್ ತೆಗೆದಾಗ ಒಳಗಡೆ ಇರುವಂತಹ ಔಟ್ ಬಾಡಿಯ ಔಟ್ ಸೈಡ್ ಬರುವಂತಹ ಒಂದು ಇದಕ್ಕೆ ಒಳಗಿನ ಸೈಡ್ ಇಂದ ಇದನ್ನು ಫಿಕ್ಸ್ ಮಾಡ್ತಾರೆ ಹೊಡೆದು. ಇದು ಕೂಡ ಯೂನಿಫೈರ್ ಬ್ರ್ಯಾಂಡ್, ಇದು ಬೇರೆ ಬೇರೆ ಬ್ರ್ಯಾಂಡ್ ಅಲ್ಲಿ ಬರುತ್ತೆ. ಇದು ಯೂನಿಫೈರ್ ಬ್ರ್ಯಾಂಡ್ ಇದು. ಇದರ ಹಾಕಿದ್ರೆ ನಮ್ಗೆ ಒಂದು ಎಫೆಕ್ಟ್ ಚೆನ್ನಾಗಿರುತ್ತೆ, ಔಟ್ ಸೈಡ್ ನ ನಾಯ್ಸ್ ಒಳಗಡೆ ಬರೋದಿಲ್ಲ, ಸೌಂಡ್ಸ್ ಕ್ಲಿಯರ್ ಇರುತ್ತೆ. ಯಾಕಂದ್ರೆ ನಾವು ಏನೋ DJ ಹಾಕೊಂಡು ಹೋಗ್ತೀವಿ, ಮ್ಯೂಸಿಕ್ ಇಟ್ಕೊಂಡು ಹೋಗ್ತೀವಿ, ಆ ಟೈಮಲ್ಲಿ ಅಂತೂ ಅದು ತುಂಬಾ ಕ್ಲಿಯರ್ ಆಗಿ ಸಿಗುತ್ತೆ, ನಮ್ಗೆ ಕೇಳಲಿಕ್ಕೆ ಸಾಧ್ಯ ಆಗುತ್ತೆ ಇದೊಂದು ಹಾಕ್ಸಿದ್ರೆ. ಸರ್ ಸರ್ಜಿ, ಇದನ್ನ ಪ್ರೈಸ್
इसका प्राइस 450 पर पीस।
Per piece 450.
Yes,
ನಮ್ಗೆ ನಾರ್ಮಲ್ ಆಗಿ ಇದಕ್ಕೆ 5,000 ರೂಪಾಯಿ 6,000 ರೂಪಾಯಿ ಹಾಕ್ತಾರೆ 4 ಪೀಸ್ 5 ಪೀಸ್ಗೆ. ಇದು 450 ರೂಪಾಯಿಗೆ ಒಂದು ಪೀಸ್ ಸಿಗುವಂಥದ್ದು. ನಮ್ಗೆ ಬೇಕಾದಂತಷ್ಟು ಐಟಮ್ ಕೂಡ ಇಲ್ಲಿ ತಗೊಳ್ಳಿಕ್ಕೆ ಸಾಧ್ಯ ಆಗುತ್ತೆ. ನಮ್ಗೆ ಎಷ್ಟು ಪೀಸ್ ಬೇಕೋ ಅಷ್ಟು ಪೀಸ್ ನೋಡ್ಕೋಬಹುದು. ಒಂದು ಡೋರಿಗೆ ಒಂದು ಪೀಸ್ ಆಲ್ಮೋಸ್ಟ್ ಹೋಗುತ್ತೆ.
ये कंपोनेंट है आपका, ये USA product है, कंपोनेंट है।
ಇದು
हाँ जी, साउंड स्ट्रीम है, USA, made in USA है।
ಕಾಂಪೊನೆಂಟ್ ಸ್ಪೀಕರ್ಸ್. ಓಕೆ, ಇದು ಕಾಂಪೊನೆಂಟ್ ಸ್ಪೀಕರ್ಸ್. ಇದು
yes
USA made ಇದು. ಆದ್ರೆ ನೋಡ್ಲಿಕ್ಕೂ ಒಳ್ಳೆ ಹೆವಿ ಐಟಮ್ ಅಂತ ಅನಿಸ್ತಾ ಇದೆ.
यस,
ಬಿಲ್ಡ್ ಕ್ವಾಲಿಟಿ ಅಂತೂ ಹೆವಿ ಇದೆ ಅಂತ ಅನಿಸ್ತಾ ಇದೆ. ಸರಿ, ಪ್ರೈಸ್
इसका प्राइस जो है 4500 पेयर का।
ಪೇರ್ಕ ಓಕೆ 4,500 ರೂಪಾಯಿ ಜೋಡಿ. ಇದಕ್ಕೆ 4,500 ರೂಪಾಯಿ ಚಾರ್ಜ್ ಹೇಳ್ತಾ ಇದ್ದಾರೆ. ಇಲ್ಲಿ ನಾನು ಹೇಳುವಂಥದ್ದು, ನಮ್ಗೇನಾದರೂ ಗಾಡಿ ತಗೊಳ್ಳಿಕ್ಕೆ ಬರ್ಲಿಕ್ಕಿದ್ರೆ ಆರಾಮವಾಗಿ ಗಾಡಿನ ಮನೆಯಲ್ಲಿಟ್ಟು ಇವರಿಗೆ ಕಾಲ್ ಮಾಡಿ ತರಿಸಿದ್ರೆ ಊರಲ್ಲಿ ಫಿಟ್ಟಿಂಗ್ ಮಾಡಿಸ್ಬೋದು. ಹೆಚ್ಚಂದ್ರೆ ಒಂದು 4,000 ರಿಂದ 5,000 ರೂಪಾಯಿ ಹೋಗ್ಬೋದು, ಹೋದ್ರೂ ಪರವಾಗಿಲ್ಲ, ಫಿಟ್ಟಿಂಗ್ ಮಾಡಿಕೊಡುವವರಿದ್ದಾರೆ. ಇನ್ನು ಒಂದು, ಇವಾಗ ಕೆಲವರು ನನ್ನ ಫ್ರೆಂಡ್ ಸರ್ಕಲ್ ಇರುವವರು ಕೆಲವರು ನನಗೆ ಬೈತಾನೂ ಇರ್ಬೋದು, ಯಾಕಪ್ಪ ಇವನು ಅಲ್ಲಿಯೇ ವೀಡಿಯೋ ತಗೊಂಬಂದು ಇಲ್ಲಿ ಹಾಕ್ದ ಹಾಗೆ ಹೀಗೆ ಅಂತ ಹೇಳುವಂಥದ್ದು. ಏನು ಮಾಡ್ಲಿಕ್ಕೆ ಆಗೋದಿಲ್ಲ. ಮಾರ್ಕೆಟ್ ಅಂತ ಹೇಳಿದ್ರೆ ಇದೇ ರೀತಿ ಎಲ್ರಿಗೂ ಅವರವರಿಗೆ ಆಗುವಂಥದ್ದು ಅವರವರಿಗೆ ಹಾಗೆ ಆಗುತ್ತೆ. ಹಾಗಂತ ಹೇಳ್ಕೊಂಡು ಯಾರನ್ನು ದೂರ್ಲಿಕ್ಕೂ ಆಗೋದಿಲ್ಲ, ಯಾರನ್ನು ಹೊಗಲಿಕ್ಕೂ ಆಗೋದಿಲ್ಲ, ಯಾರನ್ನು ತೆಗಲಿಕ್ಕೂ ಆಗೋದಿಲ್ಲ. ಈ ರೀತಿ ಇರುವಾಗ ನಾನು ಹೇಳುವಂಥದ್ದು, ಇವಾಗ ನಾನು ಬಂದು ನನಗೆ ಆದಂತಹ ಅನುಭವನ ನಿಮ್ಮ ಮುಂದೆ ಇಡುವಂಥದ್ದು. ನಿಮ್ಗೇನಾದರೂ ಬೇಕಂದ್ರೆ ಇವರು ನಿಮ್ಗೆ ಡೈರೆಕ್ಟಾಗಿ ಕಲಿಸ್ಕೊಡ್ತಾರೆ. ಇವರ ಕಾಂಟ್ಯಾಕ್ಟ್ ನಂಬರ್ ಕೂಡ ಇದರಲ್ಲಿ ಮೆನ್ಷನ್ ಮಾಡಿಟ್ಟಿರ್ತೀನಿ. ಎಲ್ಲ ಕಾರಿಗೆ ಬೇಕಾದಂತಹ ಎಲ್ಲ ಐಟಮ್ಗಳು ಇವರಲ್ಲಿ ಸಿಗುತ್ತೆ. ಮತ್ತೆ ಕೆಲವರಿಗೆ ಆಗ್ಬೋದು ವ್ಯಾರಂಟಿಗೆಲ್ಲ ಮತ್ತೆ ತಲೆನೋವು ಹಾಗೆ ಹೀಗೆ ಅಂತ ವ್ಯಾರಂಟಿ ಇಲ್ಲದೆ ತಗೊಳ್ಳುವಂತಹ ಕೆಲವೊಂದು ಐಟಮ್ಗಳನ್ನ ಇವರಿಂದ ಆರಾಮಾಗಿ ಪರ್ಚೇಸ್ ಮಾಡ್ಬೋದು ಅಂತ ಹೇಳೋದನ್ನ ನಾನು ನಿಮಗೆ ಈ ಮೂಲಕ ತಿಳಿಸ್ತಾ ಇದ್ದೀನಿ.
आप
ಇದು ನೋಡಿ, ಇದು ನಮ್ಮ ಗ್ಲಾನ್ಸಾ, ಸ್ವಿಫ್ಟ್, ಬಲೆನೋ, ಎರ್ಟಿಗಾ, ಫ್ರಾಂಕ್ಸ್ ಈ ರೀತಿ ಕಾರುಗಳಲ್ಲೆಲ್ಲ ಈ ಒಂದು ಲಾಕ್ ಬರುತ್ತೆ ಆಯ್ತಾ. ಇದು ನಾರ್ಮಲ್ ಆಗಿ ಬೇಸ್ ಮಾಡೆಲ್ ತಗೊಳ್ಳೋರಿಗೆ ಇದು ಸಿಂಪಲ್ ಆಗಿ ಬರುವಂಥದ್ದು. ಇದರಲ್ಲಿ ಬ್ಲ್ಯಾಕ್ ಬರುವಂಥದ್ದು. ಇದು ನಿಮಗೆ ಟಾಪ್ ಎಂಡ್ ಮಾಡೆಲ್ ಬರುವಂತಹ ಒಂದು ಕ್ರೋಮ್ ಫಿನಿಶ್ ಬರುವಂತಹ ಒಂದು ಲಾಕ್ ಇದು. ಈ ಒಂದು ಲಾಕಿಗೆ 4 ಪೀಸಿಗೆ 1200 ರೂಪಾಯಿ. ನಾವು ಇದು ಕೂಡ ಒರಿಜಿನಲ್ ಐತೆ. ಇದು ಮಾರುತಿದು OEM, Maruti ಸುಜುಕಿದು OEM brand ಇದು ಐಟಮ್ ಇದು. ಇದು ಮಾಡೆಲ್ ನಂಬರ್ ಇಂದ ಹಿಡಿದು ಎಲ್ಲಾನು ಇದೆ ಇದರಲ್ಲಿ ನೋಡಿ. ಇದು ಸೇಮ್ ಒರಿಜಿನಲ್ ಫಿಟ್ಟಿಂಗ್ ಇದು, ಆದ ಕಾರಣ ಇದನ್ನು ಡೂಪ್ಲಿಕೇಟ್ ಅನ್ನಲ್ಲ, ಒರಿಜಿನಲ್ ಐಟಮ್ ಇದು. ಇದು ನಿಮಗೆ 1200 ರೂಪಾಯಿಗೆ 4 ಪೀಸ್ ಸಿಗತ್ತೆ ಇದು. ಇನ್ನು ಬರ್ಬೇಕಂತ ಹೇಳಿದ್ರೆ ಇದು ಬಾಡಿ ಕವರ್. ಬಾಡಿ ಕವರ್ ಎರಡು ಟೈಪಲ್ಲಿ ಬರುತ್ತೆ ನಿಮಗೆ. ಒಂದು ಇದು 100% ವಾಟರ್ ಪ್ರೂಫ್ ಆಗಿರುತ್ತೆ, ಇದು 50% ವಾಟರ್ ಪ್ರೂಫ್. ಇದು ಹಾಕಿದ್ರೆ ಸ್ವಲ್ಪ ನೀರು ಒಳಗೆ ಬರುವಂತ ಚಾನ್ಸಸ್ ಇರುತ್ತೆ. ಸರ್ಜಿ, ಪ್ರೈಸ್
Depend upon the vehicle to vehicle, गाड़ी के ऊपर डिपेंड करता है।
ಗಾಡಿ ಕೋ
हाँ जी, हाँ जी। कौन सी गाड़ी के लिए?
ಬಲೆನೋ ಗಾಡಿ ಕೋ
बलेनो गाड़ी का मिल जाएगा आपको 1200 रुपीज़।
1200 ಮೇ water proof, 100% water proof
हाँ जी, 100% water ये मिलेगा आपको 850 में।
850 ಮೇ. ನಿಮಗೆ ಬಲೆನೋ ಗಾಡಿ, ಗ್ಲಾನ್ಸಾ ಗಾಡಿ, ಈ ರೀತಿಯ ಗಾಡಿಗಳಿಗೆ, ಸ್ವಿಫ್ಟ್ ಇದೆಲ್ಲ ಒಂದು ನಾರ್ಮಲ್ ಆಗಿ ಹೆಚ್ಚು ಜನರು ಯೂಸ್ ಮಾಡುವಂತಹ ಗಾಡಿಗಳು, ಪಂಚ್ ಆಗಿರ್ಬೋದು, ಈ ರೀತಿಯ ಒಂದು ಗಾಡಿಗಳು. ಈ ಗಾಡಿಗಳಿಗೆ ನಿಮಗೆ ಈ ಒಂದು ಕವರ್ ಸಿಗುವಂಥದ್ದು 1200 ರೂಪಾಯಿಗೆ. ವಾಟರ್ ಪ್ರೂಫ್, 100% ವಾಟರ್ ಪ್ರೂಫ್ ಆಗಿರುತ್ತೆ. ಇದು ನಿಮಗೆ 850ಯಲ್ಲಿ ಬರುವಂಥದ್ದು. 850 ಅಂದ್ರೆ ಫುಲ್ ಬಾಡಿ ಕವರ್ ಐತೆ ಇದು. ನಮಗೆ ಆನ್ಲೈನಲ್ಲಿ ಕೂಡ ಈ ಪ್ರೈಸಿಗೆ ಸಿಗೋದಿಲ್ಲ. ಆನ್ಲೈನಲ್ಲಿ ನೋಡಿದ್ರು ನಮಗೆ ರೇಟ್ ಜಾಸ್ತಿನೇ ಇರುತ್ತೆ. ಆದ ಕಾರಣ ನಮಗೆ ಶಾಪಿಂದ ಪರ್ಚೇಸ್ ಮಾಡಿದ್ರೆ ಸ್ವಲ್ಪ ಏನಾದರೂ ಧೈರ್ಯದಲ್ಲಿ ಪರ್ಚೇಸ್ ಮಾಡ್ಬೋದು. ಏನಾದರೂ ಕಂಪ್ಲೇಂಟ್ ಅಂತ ಇದ್ರೆ ರಿಟರ್ನ್ ಕಳಿಸ್ಲಿಕ್ಕೂ ಅವಕಾಶ ಇರುತ್ತೆ. ಅವರಿಗೆ ಬೇಕಾದ್ರೆ ವಿಡಿಯೋ ಮಾಡಿ ತೋರಿಸಿದ್ರೆ ಸಪೋರ್ಟ್ ಮಾಡ್ಲಿಕ್ಕೂ ಜನ ಇರ್ತಾರೆ. ಇನ್ನು ಇದೊಂದು ಮ್ಯಾಟ್ ನೋಡಿ, ಇದು ಡಾಗ್ ಮ್ಯಾಟ್ ಅಂತ. ಯಾಕಂದ್ರೆ ನಾಯಿಗಳು ಹತ್ತುವಂಥದ್ದು, ಬೆಕ್ಕುಗಳು ಹತ್ತುವಂಥದ್ದು, ನಮ್ಮ ಗಾಡಿಯ ಮೇಲ್ಗಡೆ ಹತ್ತಿ ಅದಕ್ಕೆ ಅಂದ್ರೆ ಗಾಡಿಯನ್ನ ಸ್ಕ್ರಾಚ್ ಮಾಡುವಂಥದ್ದು, ಈ ರೀತಿಯ ಒಂದು ಇದಕ್ಕೆ ಇವಾಗ ರೋಡ್ ಸೈಡ್ ಅಲ್ಲಿ ನಾವು ಗಾಡಿ ನಿಲ್ಲಿಸಿಟ್ಟಿರ್ತೀವಿ. ಅಂತ ಟೈಮಲ್ಲಿ ಬೀದಿ ನಾಯಿಗಳ ಕಾಟ ತಡಿಲಿಕ್ಕೆ ಆಗೋದಿಲ್ಲ ಅಂತ ಅವರಿಗಾಗಿ ಈ ಒಂದು ಎಕ್ಸ್ಟ್ರಾ ಮ್ಯಾಟ್ ಅಂತ ಇದು. ಇದು ನಿಮಗೆ ಡಾಗ್ ಮ್ಯಾಟ್ ಅಂತಾನೆ ಬಂದಿದೆ. ಪ್ರೊಟೆಕ್ಷನ್ಗೆ, ಗಾಡಿಯ ಪ್ರೊಟೆಕ್ಷನ್ಗಾಗಿರುವಂಥದ್ದು. ಇದನ್ನು ಗಾಡಿಯ ಮೇಲ್ಗಡೆ ಹಾಕಿ ಇಡುವಂಥದ್ದು. ಈ ಒಂದು ಮ್ಯಾಟ್ ಕೂಡ ಬಂದಿದೆ. ಇದರಲ್ಲಿ ಮುಳ್ಳು ಟೈಪ್ ಅಲ್ಲಿ ಇದು ಚುಚ್ಚುತ್ತೆ ಮೇಲ್ಗಡೆ. ಇದು ನೋಡಿ ಸರ್ಜಿ, ಏಕಿತನ 1800.
ये 1800 का। ये आपके रूफ के लिए भी और बोनट के लिए भी 2 पीसेस आते हैं इसमें।
हाँ
ओके, हाँ, तो आप जब गाड़ी करेंगे बोनट को खोल के उसके अंदर ऐसे फंसा देंगे ताकि ये निकले नहीं, और ऐसे ही अपने डोर्स के अंदर लगा देंगे, गाड़ी के डोर के अंदर लगा देंगे, और ऐसे ताकि 2 पीस का 1800 रुपीज़ का मिलेगा ये आपको।
ठीक है, ओके। 2 ಪೀಸ್ಗೂ 800 ಅಂದರೆ ನಿಮಗೆ 2 ಪೀಸ್ ಬರುತ್ತೆ ಇದು. ಒಂದು ಬಾನೆಟ್ಗೆ ಹಾಕ್ಲಿಕ್ಕೆ, ಇನ್ನೊಂದು ಗಾಡಿಯ ಮೇಲ್ಗಡೆ ಹಾಕ್ಲಿಕ್ಕೆ, ರೂಫಿಗೆ ಹಾಕ್ಲಿಕ್ಕೆ. ಇದು 2 ಪೀಸಿಗೆ 1800 ರೂಪಾಯಿಗೆ ಬರುವಂಥದ್ದು. ಇನ್ನು ನಮಗೆ ಇದರಲ್ಲಿ ಗಾಡಿಯ ಒಳಗಡೆ ಇರುವಂತಹ ಮ್ಯಾಟ್ ಇದು ಮ್ಯಾಟ್ ಸುಮಾರು 600 ರೂಪಾಯಿಂದ ಸ್ಟಾರ್ಟ್ ಆಗುತ್ತೆ ಇಲ್ಲಿ, ರಬ್ಬರ್ ಮ್ಯಾಟಿಂದ ಹಿಡಿದು. ಇಲ್ಲಿ ಇದು 9D mat, 7D mat ಮತ್ತು ಇದು 9D mat. 9D mat ಅಂತ ಹೇಳಿದ್ರೆ ತುಂಬಾ ಅಂದ್ರೆ ತುಂಬಾ ಹೆವಿ ಇದೆ ಇದು. ಇದು ಅಷ್ಟೇ ಪರ್ಫೆಕ್ಟ್ ಆಗಿದೆ. ಇದರಲ್ಲಿ ಕ್ವಾಲಿಟಿ ಎಲ್ಲಂತೂ ತಿರುಗಿ ನೋಡಬೇಕಾಗಿಲ್ಲ, ಅಷ್ಟೊಂದು ಹೆವಿ ಇದೆ. ನಾನು ಯಾಕೆ ಈ ಮಾತು ಹೇಳ್ತೇನೆ ಅಂತ ಹೇಳಿದ್ರೆ, ನಾನು ನನ್ನ ಗಾಡಿ ಆನ್ಲೈನ್ ಅಲ್ಲಿ ಒಂದು ಐಟಮ್ ಪರ್ಚೇಸ್ ಮಾಡಿದೆ, 7D mat ಅಂತ ಹೇಳುವಂಥದ್ದನ್ನ. ಅದು ನನ್ನ ಇಲ್ಲಿ ಇದೆ ನೋಡಿ, ಈ ರೀತಿಯ 7D mat ನಾನು ಆನ್ಲೈನ್ ಅಲ್ಲಿ ಪರ್ಚೇಸ್ ಮಾಡಿರೋದು. ಬಟ್ ಇಷ್ಟು ಹೆವಿ ಇರಲಿಲ್ಲ. ಇವಾಗ ಅದು ಸ್ವಲ್ಪ ಸ್ವಲ್ಪ ಎಲ್ಲ ಎಡ್ಜಿ ಹೋಗ್ಲಿಕ್ಕೆ ಸ್ಟಾರ್ಟ್ ಆಗಿದೆ. ಇದು ತುಂಬಾನೇ ಹೆವಿ ಇದೆ. ಸರ್ಜಿ, ಏ ಕಿತನೆ
जो हैवी वाला है वो 2500 रुपीज़ में है, जो इससे लोअर मॉडल है वो मिलेगा आपको 1700 में मिलेगा,
1700 ಮೇ. ನೋಡಿ, 1700 ರೂಪಾಯಿಗೆ ಇಲ್ಲಿ ಲೋ ಕ್ವಾಲಿಟಿದು ಸಿಗ್ತಾ ಇದೆ. ಬಟ್ ನಾನು 2500 ರೂಪಾಯಿ, 2500 ನಾನು ಕೊಟ್ಟಿದ್ದೀನಿ. ಇಲ್ಲಿ 1700 ರೂಪಾಯಿಗೆ ಸಿಗ್ತಾ ಇದೆ, 800 ರೂಪಾಯಿ ಡಿಫ್ರೆನ್ಸ್ ಅಲ್ಲಿ ಸಿಗ್ತಾ ಇರುವಂತದ್ದು. ಅದೇ ನಿಮಗೆ 2500 ರೂಪಾಯಲ್ಲಿ ಹೆವಿ ಕ್ವಾಲಿಟಿ ಸಿಗ್ತಾ ಇದೆ. ಹಾಗಾದ್ರೆ ಆನ್ಲೈನ್ಗಿಂತನೂ ತುಂಬಾನೇ ಕಡಿಮೆ ಅಂತ ಅನಿಸ್ತಾ ಇದೆ ಇದು. ಇನ್ನು ಈ ಒಂದು ಐಟಮ್ ಬರ್ಬೇಕಂತ ಹೇಳಿದ್ರೆ ಇದು 9D mat, ಅದಕ್ಕಿಂತನೂ heavy ಆಗಿದೆ.
3500 रुपीज़। हाँ जी,
3500 ಮ್ಯಾಟ್, 3500 ರೂಪಾಯಿ, 1000 ರೂಪಾಯಿ ಜಾಸ್ತಿ ಕೊಟ್ಟರೆ 9D mat. ನನ್ನ ಲೆಕ್ಕದಲ್ಲಿ 9Dಗಿಂತ 7D ಕೂಡ ಧಾರಾಳ ಅಂತ ಅನ್ಬೋದು. ಯಾಕಂದ್ರೆ 2500 ರೂಪಾಯಿಗೆ ಬೆಸ್ಟ್ ಪ್ರಾಡಕ್ಟ್ ಅಂತಾನೆ ಹೇಳ್ಬೋದು. ನಿಮ್ಗೆ ಏನಾದರೂ ಈ ಒಂದು ಐಟಮ್ ಬೇಕಂದ್ರೆ ಇವರನ್ನ ಧಾರಾಳವಾಗಿ ಕಾಂಟ್ಯಾಕ್ಟ್ ಆಗ್ಬೋದು.
मॉडिफिकेशन हो जाएगा, फ्रॉन्क्स का हो जाएगा, उसका हो जाएगा, उसका आर्म रेस्ट मिल जाएगा, सब कुछ। बहुत मैं तो खुद भूल जाता हूँ क्या कस्टमर।
ಇದು ಇನ್ನೊಂದು ಟೈಪ್ ಇದು ಮ್ಯಾಟ್ ಇದೆ, ಇದು ಫೈಬರ್ ಮ್ಯಾಟ್. ಇದು ನಿಮಗೆ ಡ್ಯಾಮೇಜ್ ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ, ಅಷ್ಟೊಂದು ಹೆವಿ ಕ್ವಾಲಿಟಿ ಇದು ಫೈಬರ್ ಮ್ಯಾಟ್. ಅಂದ್ರೆ ಒಂದೊಂದು ಗಾಡಿಗೆ ಬೇಕಾಗಿರುವಂತಹ ಆ ಒಂದು ಫಿಟ್ಟಿಂಗ್ ಆಗಿ ಬರುವಂತದ್ದು. ಯಾಕಂದ್ರೆ ಫಿಟ್ಟಿಂಗ್ ಏನು ಸೈಜ್ ಇದೆ ಆ ಸೈಜ್ಗೆ ಬೇಕಾದ್ರೆ ಟ್ರೇ ಟೈಪ್ ಅಲ್ಲಿ ಬರುವಂತದ್ದು. ಈ ಒಂದು ಮ್ಯಾಟ್ ಪ್ರೈಸ್ ಎಷ್ಟು ಅಂತ ಕೇಳಿ ನೋಡೋಣ ಸರ್ ಜಿ. ಏಕಿತ್
ಸ್ಮಾಲ್ गाड़ी 2500 रुपीज़, मीडियम गाड़ी 3400 रुपीज़ एंड बिग गाड़ी 7 seater 4500, 4800, depend upon the
okay, ಅದೇ ನಿಮಗೆ 2500 ರೂಪಾಯಿಂದ ಹಿಡಿದು 3400, 3800 ಹೀಗೆ ಬೇರೆ ಬೇರೆ ಗಾಡಿಯ ಮೇಲೆ ಡಿಪೆಂಡ್. ನಿಮ್ಗೆ ಕಡಿಮೆ ಅಂದ್ರೆ ಈಗ ಆಲ್ಟೋ 800, 800 ಈ ರೀತಿ ಅದಕ್ಕೆ 2400, 2500 ರೂಪಾಯಿ. ಮತ್ತೆ ಈ ಸ್ವಿಫ್ಟ್, ಬಲೆನೋ ಈ ರೀತಿಯ ಒಂದು ಮಿಡ್ ರೇಂಜ್ ಗಾಡಿಗೆ 3400 ರೂಪಾಯಿ. ಮತ್ತೆ 7 ಸೀಟರ್ಗೆ ಬರ್ಬೇಕಂದ್ರೆ 4000ಕ್ಕಿಂತ ಹೆಚ್ಚು. ಈ ರೀತಿ ಬೇರೆ ಬೇರೆ ರೇಟಲ್ಲಿ ಬರ್ತಾ ಇದೆ. ತುಂಬಾ ಅಂದ್ರೆ ತುಂಬಾ ಹೆವಿ ಇದೆ ಆಯ್ತು ಇದು. ಇನ್ನು ಒಂದು ಗ್ರಾಫಿಕ್ಸ್ ಕೂಡ ಇವರ ಹತ್ರ ಇದೆ, ಗಾಡಿಗೆ ಬೇಕಾಗಿರುವಂತಹ side graphics, body graphics.
side graphics for body graphics.
ಇದರಲ್ಲಿ 1900 ರೂಪಾಯಿ ಬರ್ದಿದೆ ಕಾರ್ ಗ್ರಾಫಿಕ್ಸ್ ಇದು. ಇದರಲ್ಲಿ ಮಾಡೆಲ್ ಕೂಡ ಮೆನ್ಷನ್ ಮಾಡಿದ್ದಾರೆ. ಏಕಿದ್
ये डिपेंड करता है व्हीकल टू व्हीकल। ये स्टार्ट हो जाता है 1000 रुपीज़ से स्टार्ट हो जाता है।
ಅಚ್ಚ ಕ್ವಾಲಿಟಿ ಮೇ ಓಕೆ.
हाँ, क्वालिटी में
ನಮಗೆ ಹಾಗೆ ಕಡಿಮೆಯಲ್ಲಿ ನಿಮಗೆ ನಾನು ಬೋತ್ ಸೈಡ್ 400ರಿಂದ 500 ರೂಪಾಯಿಗೆ ಕಡಿಮೆಯಲ್ಲಿ ಸಿಗುತ್ತೆ.
बहुत साइड लगेगा।
ಆದರೆ ಇದು ಕ್ವಾಲಿಟಿ, ಯಾಕಂದ್ರೆ ಕ್ವಾಲಿಟಿಗೆ ಕೂಡ ಇಲ್ಲಿ ಹೆಚ್ಚಿನ ಮಹತ್ವ ಕೊಡ್ತಾರೆ ಆಯ್ತಾ. ನಾನು ಬೇರೆ ಬೇರೆ ಗಾಡಿ ಕೆಳಗಡೆ ಒಂದು ಪಂಚಿ ಗಾಡಿದು ವರ್ಕ್ ಆಗ್ತಾ ಇತ್ತು, ಹೊಸ ಗಾಡಿ ಶೋರೂಮ್ ಇಂದ ಇಳಿಸಿ ಡೈರೆಕ್ಟ್ ಆಗಿ ಇಲ್ಲಿ ಬಂದಿರುವಂತದ್ದು. ಇಲ್ಲಿ ಒಂದೇ ಶಾಪ್ ಅಂತಲ್ಲ, ಅದೆಷ್ಟೋ ಶಾಪ್ಗಳಿವೆ ಆ ಕಡೆ ಈ ಕಡೆ. ಆದ್ರೆ ಇಲ್ಲಿ ಬಂದಾಗ ತುಂಬಾ ಹೆವಿ ಅಂತ ಅನಿಸ್ತು. ಯಾಕಂದ್ರೆ ತುಂಬಾ ಜನ ಇಲ್ಲಿ ಬಂದು ಕಸ್ಟಮರ್ ಬಂದು ಬೇರೆ ಬೇರೆ ಐಟಮ್ಗಳನ್ನ ಪರ್ಚೇಸ್ ಮಾಡೋದಾಗಿರ್ಬೋದು. ಕೆಳಗಡೆ ಗಾಡಿದು ಕೆಲಸನೇ ಆಗ್ತಾ ಇತ್ತು. ನಾನು ಅಲ್ಲಿಂದ ಗಾಡಿ ಇಲ್ಲಿ ಶಾಪ್ನ ಒಳಗಡೆ ಬಂದು ಎಲ್ಲ ವಿಡಿಯೋಗಳನ್ನ ಮಾಡ್ತಾ ಇದ್ದೀನಿ. ಒಟ್ಟಿನಲ್ಲಿ ನಿಮ್ಗೆ ಏನಾದರೂ ಐಟಮ್ ಬೇಕು ಅಂತ ಹೇಳಿದ್ರೆ ನೀವು ಆರಾಮವಾಗಿ ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇವರ ಕಾಂಟ್ಯಾಕ್ಟ್ ನಂಬರನ್ನ ಕೆಳಗಡೆ ಆಲ್ರೆಡಿ ಹಾಕಿಟ್ಟಿದ್ದೀನಿ, ನೀವು ಕಾಂಟ್ಯಾಕ್ಟ್ ಆಗ್ಬೋದು. ಇವ್ರು ನಿಮಗೆ ಡೈರೆಕ್ಟ್ ಆಗಿ ಪಾರ್ಸೆಲ್ ಕೂಡ ಕಳಿಸ್ಕೊಡ್ತಾರೆ. ಸರ್ ಜಿ, ಕಿತ್ನೆ ಟೈಮ್ ಸೆ ಇದರ್ ಕಾಮ್ ಕರ್ತೆ?
एक्चुअली मैं ये दुकान जो है मेरे फादर साहब ने लिया था 60 year ago, मेरे फादर साहब ने लिया था।
Okay
45 ईयर से मैं यहाँ पे काम कर रहा हूँ। अब मेरा बेटा आ गया, वो 20 ईयर से बेटा मेरा साथ में मेरे काम कर रहा है।
okay,
हमें ये ऑटोमोबाइल का बिजनेस करते हुए अप्रॉक्सीमेट 60 ईयर हो गए, बट मैं जो बिजनेस कर रहा हूँ 45 ईयर से काम कर रहा हूँ ये वाला business.
45 years. Okay, ಅಂದರೆ ತುಂಬ ಅಂದರೆ ತುಂಬ ಅನುಭವಸ್ಥರೈತೆ. ಯಾಕಂತ ಹೇಳ್ತೀನಿ, ಒಂದು ಫೀಲ್ಡಲ್ಲಿ ಸುಮಾರು 50-60 ವರ್ಷಗಳ ಕಾಲ ಬಿಸ್ನೆಸ್ ಮಾಡೋ ಅಂತ ಹೇಳಿದ್ರೆ ಅದು ಸಣ್ಣ ಮಾತೇನಲ್ಲ, ಸುಲಭದ ಮಾತೇನಲ್ಲ. ಇವರು ಇವರ ತಂದೆಯಿಂದಲೇ ಬಂದಿರುವಂತಹ ಒಂದು ಬಲವಲಿ ಅಂತ ಹೇಳ್ತೀವಲ್ಲ, ಆ ರೀತಿ 60 ವರ್ಷಗಳಿಂದ ಹಿಂದಿನಿಂದ ಸ್ಟಾರ್ಟ್ ಆದಂತಹ ಈ ಒಂದು ಮಳಿಗೆ ಇದು. ಸೇವಕ್ ಅಂತ ಹೇಳುವಂತ ಹೆಸರಲ್ಲಿ ಕೂಡ ಸೇವೆ ಅಂತ ಹೇಳುವಂಥದ್ದನ್ನೇ ಸೇವಕ್ ಅಂತ ಹೇಳುವಂತ ಹೆಸರು ಇಟ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ. ಬಿಸ್ನೆಸ್ ಸಣ್ಣ ಮಾರ್ಜಿನ್ ಇಟ್ಕೊಂಡು ಬಿಸ್ನೆಸ್ ಮಾಡ್ತಾ ಇರುವಂತದ್ದು. ಸಣ್ಣ ಅಂದ್ರೆ ಸಣ್ಣದಾಗಿ ಇರುವಂತಹ ಮಾರ್ಜಿನ್ ಇದು. ಯಾಕೆ ಈ ಮಾತನ್ನ ಹೇಳ್ತೀನಿ ಅಂತ ಹೇಳಿದ್ರೆ, 60 ವರ್ಷಗಳಿಂದ ತಂದೆಯ ನಂತರ ಮಗ ಬಂದ್ರು, ಅಂದ್ರೆ ಇವರು ಬಂದ್ರು, ಸುಮಾರು 45 ವರ್ಷಗಳಿಂದ ಇವರು ಇಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ. ಇವಾಗ ಸುಮಾರು 20 ವರ್ಷಗಳಿಂದ ಇವರ ಮಗನನ್ನು ಇಲ್ಲಿ ಕೂರಿಸಿ ಬಿಸ್ನೆಸ್ ಮಾಡಿಸ್ತಾ ಇದ್ದಾರೆ. ಇವಾಗ ಇವರ ಜೊತೆಗೆ ಇವರ ಮಗ ಕೂಡ ಇದನ್ನ ಮೇಂಟೈನ್ ಮಾಡ್ತಾ ಇದ್ದಾರೆ. ಇಷ್ಟೊಂದು ಲಾಂಗ್ ಟರ್ಮ್ ಅಲ್ಲಿ ಬಿಸ್ನೆಸ್ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ಸಣ್ಣ ಏನೋ ಮಾತಲ್ಲ. ತುಂಬಾ ಅಂದ್ರೆ ತುಂಬಾ ಎಕ್ಸ್ಪೀರಿಯನ್ಸ್ ಕೂಡ ಇವರಿಗೆ ಇರುತ್ತೆ. ಆದ ಕಾರಣ ಈ ಒಂದು ಶಾಪಲ್ಲಿ ಸಣ್ಣ ಮಾರ್ಜಿನಲ್ಲಿ ನಿಮ್ಗೆ ಐಟಮ್ ಕೂಡ ಕೊಡ್ತಾ ಇದ್ದಾರೆ. ನನ್ಗೇನೋ ತುಂಬಾ ಖುಷಿ ಆಗೋಯ್ತು. ನಿಮ್ಗೆ ಏನ್ ಅನಿಸ್ತು? ನೀವು ಯಾವ ರೀತಿಯ ಐಟಮ್ಗಳನ್ನ ನೀವೇನೆಲ್ಲ ಯೂಸ್ ಮಾಡ್ತಾ ಇದ್ದೀರ ಅಂತ ಹೇಳೋದನ್ನ ಕಮೆಂಟ್ ಮಾಡ್ಲಿಕ್ಕೆ ಮರಿಬೇಡಿ. ಕೊನೆಯದಾಗಿ ಇವರಿಗೊಂದು ಧನ್ಯವಾದ ಹೇಳೋಣ. ಧನ್ಯವಾದ ಸರ್ಜಿ.
Thank you sir, thank you very much. आपको नमस्कार। आप जब हमारी दुकान पे आना चाहते हैं या आप मुझे व्हाट्सएप कर दीजिए, मैं आपको लोकेशन भेज दूंगा। Sevak car India, Karol Bagh, RS my road. My WhatsApp number is 9811168098. I tell you again, my WhatsApp number is 9811168098. You WhatsApp me if you know the language of Hindi, you talk with me. If any problem, you talk in English. Otherwise, you WhatsApp me, I will call you and help you.
Okay okay, thank you.
All kind of.
Okay, ಇವರು ಹೇಳೋದೇನಂತ ಹೇಳಿದ್ರೆ, ನಿಮ್ಗೆ ಯಾವ ಐಟಮ್ ಬೇಕಂತ ಹೇಳಿದ್ರು ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು. ಇವರ ವಾಟ್ಸಪ್ ನಂಬರನ್ನ ಇವರು ನಿಮ್ಗೆ ಆರಾಮವಾಗಿ ಈಗಾಗಲೇ ಕೊಟ್ಟಿದ್ದಾರೆ. ಆದ ಕಾರಣ ನೀವು ಇವರನ್ನ ಆರಾಮಾಗಿ ಕಾಂಟ್ಯಾಕ್ಟ್ ಆಗ್ಬೋದು. ನಿಮ್ಗೆ ಬೇಕಾದಂಥ ಐಟಮನ್ನು ಇವರು ವಾಟ್ಸಪ್ ಮಾಡಿ. ನಿಮ್ಗೆ ಏನಾದರೂ ಡೌಟ್ ಇದ್ರೆ ಯಾವ ಲ್ಯಾಂಗ್ವೇಜಲ್ಲಿ ನಿಮಗೆ ಯಾವ ಲ್ಯಾಂಗ್ವೇಜ್ ಇಷ್ಟ ಸುಲಭದಲ್ಲಿ ಮಾತನಾಡ್ಲಿಕ್ಕೆ ಆಗುತ್ತೆ ಆ ಲ್ಯಾಂಗ್ವೇಜಲ್ಲಿ ಇವರನ್ನ ಕಾಂಟ್ಯಾಕ್ಟ್ ಆಗ್ಬೋದು.
हाँ जी,
ಇವರು ಕೂಡ ನಿಮಗೆ ಬೇಕಾದಂಥ ಸಪೋರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಇವರ ನಂಬರನ್ನು ಆಲ್ರೆಡಿ ಇವರು ಹೇಳಿದ್ದಾರೆ ಈಗಾಗಲೇ. ನಾನು ಕೂಡ ಕೆಳಗಡೆ ಇದನ್ನ ಲಿಂಕಲ್ಲಿ ಮೆನ್ಷನ್ ಮಾಡಿದ್ದೀನಿ, ಈ ಕಾಂಟ್ಯಾಕ್ಟ್ ಆಗಿ ಅಂತ ಹೇಳ್ತಾ.
रहने दो, तो ले ले चाबी,
ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ.
चाबी ले ले कोलों बस।
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನಲಲ್ಲಿ ಈ ರೀತಿಯ ಬೇರೆ ಬೇರೆ ನಿಮಗೆ ಅಗತ್ಯವಾಗಿ ಬೇಕಾದಂತಹ ಕೆಲವೊಂದು ಮಾಹಿತಿಗಳು ನಮ್ಮ ಈ ಚಾನಲ್ ಬರ್ತಾ ಇವೆ. ವೆಹಿಕಲ್ ರಿವ್ಯೂ ಆಗಿರ್ಬೋದು, ಟೆಕ್ನಿಕಲ್ ಇನ್ಫಾರ್ಮೇಶನ್ ಆಗಿರ್ಬೋದು, ಈ ರೀತಿಯ ಬಿಸ್ನೆಸ್ ಐಡಿಯಾಸ್ ಆಗಿರ್ಬೋದು, ಎಲ್ಲಾನು ನಿಮಗೆ ನಾವು ಹಾಕ್ತಾ ಹೋಗ್ತೀವಿ. ಜೊತೆಗೆ ಟೂರಿಸಮ್ ಎಕ್ಸ್ಪ್ಲೋರ್ ಕೂಡ ಮಾಡ್ತಾ ಹೋಗ್ತೀವಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಇನ್ನೊಂದ್ಸಲ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಫೇಸ್ಬುಕ್ ಹಾಗೂ ಇನ್ಸ್ಟಾದಲ್ಲಿ ನಮ್ಮ ಪೇಜನ್ನು ಫಾಲೋ ಮಾಡಿಲ್ಲ ಅಂದ್ರೆ ಈಗಲೇ ಫಾಲೋ ಮಾಡಿ ಅಂತ ಹೇಳ್ತಾ ಮುಂದಿನ ವೇಳೆದೊಂದಿಗೆ ಮತ್ತೆ ಭೇಟಿಯಾಗೋಣ.